ಏನು ಮಂತ್ರಗಿಂತ ಎಲ್ಲ ಹಾಕಿದೀರಾ ಬ್ಲಾಕ್ ಅಂಡ್ ಬ್ಲಾಕ್ ಅಲ್ಲಿ ಇದೀರಾ ಏನೋ ಡಿಫರೆಂಟ್ ಆಗಿದ್ದೀರಲ್ಲ ಹಂಗ ಮಾತಾಡ್ಸ್ಬಿಡೋಣ ಅಂತ ಹೌದು ತಲೆ ತಲೆಬುಂಡೆ ಕಾಣ್ತಿಲ್ವ ಇದೆಲ್ಲ ತಲೆಬುಂಡೆಗಳಿವ ಇವೆಲ್ಲ ಅಷ್ಟು ಡೀಪ್ ಆಗಿ ನೋಡ್ಲಿಲ್ಲ ಸೊಳ್ಳೇದು ಅದು ಸೊಳ್ಳೇದು ಯಾರು ಏ ಅದೇ ಸರ್ ಇಕ್ಕಿರೋ ನೋಡಿ ಹಾ ಬಂಡೆನೂ ಇದೆ ಎಲ್ಲನೂ ಇದೆ ಸರ್ ಬಂಡೆನೂ ಇದೆ ಎಲ್ಲ ಇದೆ ಸರ್ ಏನೋ ಮಾಡಿದಾರ ನಮ್ಮ ಚಂದ್ರಮೋಹನ್ ಅವರು ಯಾರು ಬಂಡೆನಾ ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಮತ್ತು ಹೊಸ ಹೊಸ ಶುಭಾಶಯಗಳು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮೊದಲಿಗೆ ನಮ್ಮ ನಿರ್ಮಾಪಕರಿಗೆ ನಾವು ಚಿತ್ರರಂಗಕ್ಕೆ ಸ್ವಾಗತ ಹೇಳೋಣ ಅವರ ಮೊದಲನೇ ಸಿನಿಮಾ ಸರ್ ನಿಮಗೆ ಸ್ವಾಗತ ಚಿತ್ರರಂಗಕ್ಕೆ ಬರ್ತಾ ಇದ್ದೀರಾ ಚಿತ್ರರಂಗದಲ್ಲಿ ಈ ಸಿನ ಕನ್ನಡ ಸಿನಿಮಾ ನಿರ್ಮಾಪಕರಾಗಿ ಉಳ್ಕೊಳ್ಳಿ ಕನ್ನಡ ಸಿನಿಮಾಗಳನ್ನು ಮಾಡ್ತಾಯಿರಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ ಆ ಒಂದು ಭರವಸೆ ಮತ್ತು ನಮ್ಮೆಲ್ಲರಿಂದ ನಾವು ನಿಮ್ಮ ತಂಡದ ನಿಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದ್ರಿಂದ ನಿಮಗೆ ಆ ವಿಶ್ವಾಸ ಬರುತ್ತೆ ನೀವು ಉಳ್ಕೊತೀರಾ ನಿಮ್ಗೆ ಒಳ್ಳೇದಾಗಲಿ ಅಂತ ಮೊದಲಿಗೆ ನಾನು ನಿಮಗೆ ಇದ್ದೀನಿ ಇನ್ನೂ ಫಾರೆಸ್ಟ್ ಸಿನಿಮಾದ ಬಗ್ಗೆ ನಮ್ಮ ಚಂದ್ರಮೋಹನ್ನು ಅವರಲ್ಲಿ ಇನ್ನೊಬ್ಬರು ಎಡಗಣ್ಣು ಬಲಗಣ್ಣು ಇವರಿಬ್ಬರು ಜನ ಸತ್ಯ ಮತ್ತು ನಮ್ಮ ಅವರಿಬ್ರು ನಿಜವಾಗ್ಲೂ ನಮ್ಗೆ ಅವ್ರು ಬಂದು ಕತೆ ಹೇಳಿದಾಗೆ ಇದೊಂದು ಬೇರೆ ಥರದಲ್ಲಿ ಹೌದಪ್ಪ ಯೋಚನೆ ಮಾಡಿದ್ದಾರೆ ಅಂತ ಅನ್ನಿಸ್ತು ಆ ಥರದೊಂದು ಕಾಡಿನ ಒಂದು ಒಂದು ಒಳ್ಳೆ ಸೇಫ್ ಜಾಗ ಅಂತ ಅನ್ನಿಸ್ಬಿಡುತ್ತೆ ನಾಡಿನಲ್ಲಿರೋರಿಗೆಲ್ಲ ಕಾಡಲ್ಲಿ ಏನೋ ಬಚ್ಚಕ್ಕೆ ಇದು ಕಾಡಿಂದು ಉಳಿಸೋದಲ್ಲ ಕಾಡಿನ ಅಳಿಸೋದು ಅಲ್ಲ ಕಥೆ ಇದು ಕಾಡಲ್ಲಿ ಬಚ್ಚಕ್ಕಿರೋ ಕಥೆ ಇದು ಅದನ್ನು ನಾವು ಅಮಾಯಕರಪ್ಪ ನಾವೆಲ್ಲ ನೋಡಿ ಹೆಂಗಿದ್ದೀವಿ ನಾಲ್ಕು ಜನ ನಾಲ್ಕು ಜನ ಗುರು ಇದರಲ್ಲಿ ಸ್ವಲ್ಪ ಚಾಲು ಇದ್ದಾನೆ ಗುರು ಅಲ್ಲ ಹೌದಾ ಚೆನ್ನಾಗಿದ್ದಾರೆ ಇನ್ನು ಪಾಪ ಐದು ಜನ ನಾವು ಅಮಾಯಕರು ಇವರು ಇವರು ಗಂಡಸ್ರೇ ಒಂಥರ ಇವ್ರು ನಮ್ಮ ಜೊತೆಗೆ ಪಾಪ ನಿಜವಾಗ್ಲೂ ಪಾಪ ನಿಜವಲ್ಲ ಪಾಪನೇ ಅಯ್ಯೋ ರಾಮನೆ ಓಡಿದ್ದು ಮಾಡಿದ್ದು ರೋಪ್ ಕಟ್ಕೊಂಡು ಎಗರಿದ್ದು ಬಿದ್ದಿದ್ದು ಅಯ್ಯೋ ಸೂಪರ್ ಎಕ್ಸ್ಟ್ರಾರ್ನರಿ ಅಮ್ಮ ನೀನು ಚೆನ್ನಾಗಿ ಮಾಡಿದ್ಯಮ್ಮ ಚಿಕ್ಕಣ್ಣನ ಜೊತೆಗೆ ಚೆನ್ನಾಗಿ ಚೆನ್ನಾಗಿ ಮಾಡಿದೆಯಾ ಒಂದು ನಿಜವಾಗ್ಲೂ ಒಂಥರ ಎಲ್ಲರೂ ಫೋನ್ ಮಾಡಿಕೊಂಡು ಕತೆಗಳನ್ನ ಕೇಳಿಕೊಂಡು ಫಸ್ಟ್ ಬಂದು ಇಲ್ಲ ಚಿಕ್ಕಣ್ಣ ಒಪ್ಪಿದ್ದಾರೆ ಅಂತಂದ್ರು ಚಿಕ್ಕಣ್ಣಗೆ ಮಾಡಿದ್ರು ಚಿಕ್ಕಣ್ಣ ಅವು ಏ ಚೆನ್ನಾಗದೆ ಒಪ್ಕೊಂಡಿದ್ದೀನಿ ಚೆನ್ನಾಗದೆ ಚೆನ್ನಾಗದೆ ಅಂತಂದರು ಚಿಕ್ಕಣ್ಣ ಆಯಿತು ಅಂತಂದ್ರೆ ಸೊ ಚಿಕ್ಕಣ್ಣ ಒಬ್ಬರು ಅಂತಂದ್ರು ಅವರು ಡೈರೆಕ್ಟ್ರು ಆಯಿತು ಅಂತ ಅಮಿನೀಶ ಅನೀಶಿಗೆ ಫೋನ್ ಮಾಡಿದ್ವಿ ಅನೀಶು ಇಲ್ಲ ಬೇರೆ ಥರ ಇದೆ ಅಂತಂದ್ರೆ ನಮ್ಮ ಗುರು ಅಂತ ಮೊದಲೇ ಫೋನ್ ಅನ್ಬಿಟ್ಟು ಅಣ್ಣ ಒಪ್ಕೊಂಡ್ರೆ ಅದು ಚೆನ್ನಾಗಿದೆ ಅಣ್ಣ ಯಾವ ಯಾವ್ದು ಗುರು ಅಂತಂದ್ರೆ ಅದೇ ಕಾಡು ಅಂತ ಅಂತ ಒಬ್ಕೊಂಡ್ವಿ ಒಪ್ಕೊಂಡ್ವಿ ಅಂದ್ವಿ ಹಿಂಗೆ ನಾಲ್ಕು ಜನ ನಾವು ಅದನ್ನು ಮಾತಾಡ್ಕೊಂಡು ಮಾತಾಡ್ಕೊಂಡು ಯಾಕೆಂದರೆ ಅವರು ಹೇಳಿದ್ದರಲ್ಲಿ ಯಾವುದೂ ಉತ್ಪ್ರೇಕ್ಷೆ ಇಲ್ಲ ನಿಜವಾಗ್ಲೂ ಅವರೊಂದು ಹತ್ತು ಹದಿನೈದು ವರ್ಷದಿಂದ ಅದನ್ನು ಅದನ್ನು ಯೋಚನೆ ಮಾಡಿದ್ದಾರೆ ಅಂತ ಅನ್ನಿಸ್ತು ನಮಗೆ ಅದನ್ನು ಅಂದರೆ ನನಗೂ ಒಂದು ಸ್ವಲ್ಪ ಇದನ್ನು ಮಾಡೋದಕ್ಕೆ ನನಗೆ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಅನ್ನಿಸ್ತು ಆ ಅನುಭವ ನಿಜವಾಗ್ಲೂ ನಮ್ಗೆ ಆಯಿತು ಎಲ್ಲರಿಗೂ ಈಗ ಇದು ಎಕ್ಸ್ಪೀರಿಯನ್ಸುಡು ಮಾಡುವಂಥ ಕಥೆನೇ ಯಾಕೆಂದರೆ ನಮಗೆ ಅಷ್ಟು ಸುತ್ತಾಟ ಮಡಿಕೇರಿಗೆ ಕರ್ಕೊಂಡೋದ್ರು ಅಲ್ಲಿ ಫಾರೆಸ್ಟು ಫಾರೆಸ್ಟ್ ಪರ್ಮಿಷನ್ ಸಿಗುತ್ತೆ ಆಮೇಲಿಂದ ಸರ್ ನೀವು ಇಲ್ಲೇ ಇರಬೇಕು ರೋಡಿಂದ ನೋಡಿ ಇಲ್ಲೇ ಇರಬೇಕು ತುಂಬ ಡೀಪ್ ಮಾಡಿ ಯಾವ್ಯಾವ ಬತ್ತಾವೆಲ್ಲ ಅವುಗಳ ಪಾವುಗಳು ಅವೆಲ್ಲ ಕಷ್ಟ ಆಗ್ಬಿಡುತ್ತೆ ಅಂತಂದ್ರು ಯಾವ ಡೀಪ್ಗೂ ಹೋಗಲ್ಲ ಒಂದು ಕಡೆ ಎಲ್ಲ ನೋಡ್ತೀವಿ ಕೊಳಕ್ ಮಂಡುಗಳೆಲ್ಲ ಸುತ್ತಾವೆ ಅವ್ರು ನೋಡ್ಬಿಟ್ಟು ಡೈರೆಕ್ಟ್ ಬನ್ನಿ ನೋಡಿ ಅಂತ ಅಂದ್ಬಿಟ್ಟು ಎಲ್ಲ ಬಿದ್ದು ನಾನು ಇವರು ಬಿದ್ದು ಒಳ್ಳಾಡ್ಬಿಡ್ತೀವಿ ಅದ್ರ ಮೇಲೆ ಅವೇನು ಮಾಡಿರಲಿಲ್ಲ ಆರಾಮಾಗಿ ಸೀನಲ್ಲೇ ಮತ್ತು ಚಿನ್ನ ನಾನೇನು ಅಯ್ಯೋ ನಾನು ಇನ್ನ ಬೇರೆ ಕತೆ ಹೇಳ್ತಾ ಅಲ್ಲಿ ಅಮ್ಮ ಚಿನ್ಮಾದ ಕಣಮ್ಮ ನಾನು ಹೇಳ್ತಿರೋದು ಕಣಮ್ಮ ಏನು ಆಗ ಕಥೆ ಹೇಳ್ತಾ ಇದ್ದೀನಿ ಏನು ಆಗ್ಲಿ ತೋರ್ಸೋದಿ ನೋಡಿ ಅಂತ ನಿಜವ್ ಭಯ ಆಯ್ತು ಏನು ಆಗ್ಲಿಲ್ಲ ಅಯ್ಯ ಮತ್ತೇನ ಡಮ್ಮಿ ಮಾಡಿಸಿದ್ವಾ ನಿಜವಲ್ ಮರಿಗಳು ಎಲ್ಲ ಪಾಪ ಮರಿಗಳು ದೊಡ್ಡ ದಿನ ಅಮ್ಮ ಬಂದಿರಲಿಲ್ಲ ಬನ್ನಿ ಅಮ್ಮ ಬರೋಷ್ಟು ಗೊಂಡ ಬನ್ನಿ ಅಂತೇಳಿ ಮೂರುವರೆಗೆಲ್ಲ ಖಾಲಿ ಮಾಡ್ಬಿಡ್ಡಿ ಅವ್ರ ಅಮ್ಮ ಐದುವರೆಗೆ ಬಂದಿರ್ಬೇಕು ಬಂದ್ಬಿಟ್ವಿ ಮೂರುವರೆಗೆಲ್ಲ ಬಂದ್ಬಿಟ್ವಿ ಪಾಪ ಎಲ್ಲ ಮರಿಗಳು ಇಷ್ಟ ಏನು ಏನೋ ಯಾವೂ ಸಾಯಿಸಲಿಲ್ಲ ಬಂದ್ಬಿಟ್ವಿ ಸೀದಾ ಬನ್ನಿ ಅಂತ ಅಮ್ಮ ಬರ್ತಾರೆ ಅಮ್ಮನ ಜೊತೆ ಅಪ್ಪನೂ ಬರ್ತಾರೆ ಅಂದ್ಬಿಟ್ಟು ಬಂದ್ಬಿಟ್ವಿ ಆ ಥರದಲ್ಲಿ ನಿಜವಾಗ್ಲೂ ಆಮೇಲಿಂದ ಒಂದು ಸಣ್ಣ ಚೇಳು ನೋಡಲಿಲ್ಲಪ್ಪ ನಿಜವಾಗ್ಲೂ ನಾವು ಅಷ್ಟು ಎಲ್ಲ ಮಾಡಿದ್ವಿ ಒಂದು ರೀತಿ ಬೇರೆ ಥರದಲ್ಲಿ ಆಮ ಆ ಕಾಡಿನ ಅದು ನಿಗೂಡುತ್ತೆ ಅದರಲ್ಲಿ ಏನು ಆಗುತ್ತೆ ಏನೇನು ಕಾಡು ಏನೇನು ಬಚ್ಚಿಕೊಂಡಿದೆ ಆಮೇಲೆ ಕಾಡು ಇದು ಅದು ಒಳ್ಳೆಯವ್ರಿಗೂ ಒಳ್ಳೆ ಕಾಡೆ ಕೆಟ್ಟವ್ರಿಗಂತೂ ಈಗ ತುಂಬ ತುಂಬ ಅದ್ಭುತ ಕಾಡು ಕೆಟ್ಟವ್ರಿಗೆ ಏನಲ್ಲ ಯಾರಿಗೂ ಸಿಗ್ದಂಗೆ ಬಿಡ್ಬೋದು ಆ ಥರದ್ದು ಎಲ್ಲ ಎಲ್ಲ ಏನು ಬೇಕಾದ್ರೆ ಮಾಡ್ಬೋದು ಆ ಥರದ್ದು ಆ ಕುತೂಹಲಕ್ಕೆ ಇಲ್ಲಿ ಕರ್ಕೊಂಡು ಹೋಗ್ತಾರೆ ಚ ನಮ್ಮನ್ನು ಅಷ್ಟು ಕೊಳ್ಳೆಗಾಲದಿಂದ ಶುರು ಮಾಡ್ತೀವಿ ಸುಮಾರು ದಿನ ಕಾಲಲ್ಲಿ ಬದುಕ್ತೀವಿ ಅದು ಆಮೇಲೆ ಅದು ದಕ್ತ ದಕ್ಲಿಲ್ವ ಪಡ್ಕೋಬೇಕಾ ಪಡ್ಕೋಬಾರ್ದು ಅದು ಹೆಂಗೆ ಸಮಾಜಕ್ಕೆ ಸೇರ್ಬೇಕಾ ಯಾರಿಗೆ ಸೇರ್ಬೇಕದೆಲ್ಲ ಹೀಗೆ ಈ ಥರದ ಒಂದು ಅಷ್ಟು ಬಿಡ್ತಾರೆ ಒಂದಷ್ಟು ಬಿಟ್ಬಿಟ್ಟು ಅದಕ್ಕೊಂದು ಇತ್ಯರ್ಥನ ಸಿನಿಮಾ ನೋಡಿದ್ಮೇಲೆ ನೀವೇ ತಗೊಳ್ಳಿ ಪೂರ್ತಿ ನಾನು ಹೇಳ್ಬಿಟ್ಟು ಅಲ್ಲಿ ನೋಡ್ತಾ ಲುಕ್ ಕೊಡ್ತಾರೆ ನನಗಾಗಲೇ ಅಂತ ಡೈರೆಕ್ಟ್ರು ಇಲ್ಲ ಪೂರ್ತಿ ಹೇಳೋಲ್ಲ ಯಾಕೆಂದ್ರೆ ಪೂರ್ತಿ ಹೇಳಿದ್ರೆ ಏನು ತೊಂದರೆ ಇಲ್ಲ ಅದು ನಿಜವಲ್ಲ ನೀವೆಲ್ಲರೂ ಕೇಳುವಂತ ನಮಗೆ ಇದೇನು ಮಿಲ್ಟ್ರಿ ಸೀಕ್ರೆಟ್ ಅಲ್ಬಲ್ಲ ಸಿನಿಮಾನ ಕೊನೆಗೆ ಒಂದು ನಿಮಗೊಂದು ಒಂದು ಗೊತ್ತೇ ಆಗಲೇಬೇಕಲ್ಲ ಅದೇನು ಎತ್ತ ಅಂದ್ಬಿಟ್ಟು ಇತ್ಯರ್ಥ ಆಗಲೇಬೇಕಲ್ಲ ಹಾಗಾಗಿ ಒಂದು ನಿಜವಾಗ್ಲೂ ಹೊ ಹೊಸ ವರ್ಷಕ್ಕೊಂದು ಇಪ್ಪತ್ತೈದು ಇಪ್ಪತ್ತೈದನೇ ವರ್ಷಕ್ಕೊಂದು ಹೊಸ ಎಕ್ಸ್ಪೀರಿಯೆನ್ಸು ಒಂದು ಹೊಸದು ಖುಷಿ ಕೊಟ್ಟಿದೆ ಅವ ಇಷ್ಟು ಮುಂದೆ ನಾವು ಯಾಕೆಂದರೆ ಬೇರೆ ಥರದ ಪಾತ್ರಗಳೆಲ್ಲ ಮಾಡ್ಕೊಂಡು ಇದು ಇದೊಂದು ಮಂತ್ರವಾದಿ ಮಾಡಿ ಒಂದಷ್ಟು ಮಂತ್ರಗಳು ಹೇಳಿಬಿಟ್ಟು ದಪ್ಪ ದಪ್ಪತ್ತ ಪುಸ್ತಕನ ತಂದುಬಿಟ್ಟಿದ್ರು ಅವರು ನನ್ನ ಮಂತ್ರಾಲಯ ನಾನು ಹೇಳಲ್ಲ ಪತ್ರಿ ಇಲ್ಲೇನು ಹೆಚ್ಚು ಕಮ್ಮಿ ಅಂದ್ಬಿಟ್ರೆ ಹೆಂಗೆ ಅಂದ್ಬಿಟ್ಟು ಅವೇ ಕಿಂದ ಜುಮ್ದ ಹಂಗಿ ನಾಬೇನು ಬರಬೇಕು ಏಳು ಚಕ್ರಗಳಿಂದ ಬರ್ತದೆ ಅದು ಹೇಳ್ಬಿಟ್ರೆ ನಾನು ಹೇಳಲ್ಲ ಅಂದ್ಬಿಟ್ಟೆ ಅದನ್ನೆಲ್ಲ ನಿಜವೂ ಅಂದ್ಬಿಟ್ಟೆ ಆಮೇಲೆ ನೀವೇನೋ ಮಾಡ್ಕೊಂಡು ಏನೋ ಮಾಡ್ಕೊಳ್ಳಿ ಅಂತ ಅಂದ್ರೂ ಬಿಡಲಿಲ್ಲ ಡಬ್ಬಿಂಗ್ ಕಲ್ಕೊ ಏನೋ ಮಾಡಿಸಿದ್ರು ಏನೋ ನಿಜವಾಗಲೂ ತುಂಬ ಪವರ್ಫುಲ್ ಅದು ಆ ಥರದವೆಲ್ಲ ಮಾಡಿದಾರೆ ಎಕ್ಸ್ಪರಿಮೆಂಟು ಒಂದು ಒಳ್ಳೆ ನಿಜವಾಗ್ಲೂ ಗುರು ಜೊತೆಗೆ ಆಗ್ಬೋದು ಚಿಕ್ಕಣ್ಣವ್ರ ಜೊತೆಗೆ ಮತ್ತು ಅನೀಶ್ ಜೊತೆಗೆ ಮತ್ತು ನಮಗೆ ಇವರು ಜೆಂಟ್ಸ್ ಲೇಡೀಸು ಇವರು ಕಂಟಿನ್ಯೂಸ್ ಆಗಿ ಪಾಪ ಹೌದು ನಿಜವಾಗ್ಲೂ ನಮ್ಮ ಸಮಕ್ಕೆ ಗಾಡಲ್ಲೇ ಹೊಡಿದ್ದು ಮಾಡಿದ್ದು ಬಿದ್ದಿದ್ದು ಎದ್ದಿದ್ದು ಎಪ್ಪ ಒಂದ್ಸರಿ ದೇವಭೂತ ಎಲ್ಲ ಬಂತು ಅಲ್ಲ ಬಂದಿದೆ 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 ನಿಜವಾಗ್ಲೂ ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸು ಎಲ್ಲ ಒಂದು ಎಂಬತ್ತು ಪರ್ಸೆಂಟ್ ಸಿನ್ಮಾ ನಾಲ್ಕು ಐದು ಜನನೂ ಫ್ರೇಮಲ್ಲಿದ್ದೀವಿ ಆಮೇಲೆ ಸಪ್ರೇಟ್ ಸಪ್ರೇಟಾಗಿ ಆಗಿದೆ ಇದಕ್ಕೆ ಸಂಪೂರ್ಣವಾಗಿ ಒಂದು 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 ಹೌದಪ್ಪ ಇದು ಏನು ಬೇರೆ ಪ್ರಯತ್ನ ಅಂತ ಅನಿಸ್ ಒಂದು ಸಿನಿಮಾ ಆದ್ರಿಂದ ನಿಮ್ಮೆಲ್ಲರ ನಮ್ಮದು ಸಿನಿಮಾ ಬಂಧು ಬಾಂಧವರು ಯೂಟ್ಯೂಬ್ನವರು ಎಲ್ಲ ನೀವು ಸಪೋರ್ಟ್ ಮಾಡಿ ಇದಕ್ಕೊಂದು ಮಾಡಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತ ನೀವೆಲ್ಲ ಬಂದಿದ್ದಕ್ಕೆ ತುಂಬ ಸಂತೋಷ ನಿಮ್ಮ ಮತ್ತೆ ಸಪೋರ್ಟ್ಗೆ ಮತ್ತು ನಿಮ್ಮ ಸಹಾನುಭೂತಿಗೆ ಅದಕ್ಕೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಶರಣು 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 ಅಣ್ಣ ಹೇಳೋಣ ಏ ಬಿಲ್ ಇಲ್ಲ ಅದಕ್ಕೆ ಎಲ್ಲಿ ಕಾಡು ಏ ಮಾಡ್ಸಿರೋ ಒಂದು ಸಂಘಲ್ಲಿ ಮಾಡ್ಸಿದ್ದಾರೆ ಮಾಡ್ಸಿರ್ ಮಾಡ್ಸರ್ ಡಾಕ್ಟರ್ ಡೈರೆಕ್ಟ್ ಮಾಡ್ಸಿರ ಹಾಂ ಇಲ್ಲ ಟೂ ಪೀಸ್ ಟೂ ಪೀಸ್ ಹಾಕ್ಸ್ಬಿಟ್ಟು ಏನೋ ಟೂ ಪೀಸ್ ಇತ್ತು ಏನೋ ಸ್ವಲ್ಪ ಮಾಡಿ ಅಂತಂದ್ರು ಆಯ್ತು ಅಂತ ಹೇಳಿದೀನಿ ಮಾಡ್ಸಿ ಬಿಲ್ಲಿ ಬಿಳಿ ಬಿಲ್ಲಿ ಬಿಳಿ ಇಲ್ಲ ಸೆಂಟರ್ ಪೀಸ್ ಏನೋ ತೋರಿಸಿ ಅಂತಂದ್ರು ಆಯ್ತು ಅಂತ ನಾನು ಅಷ್ಟೇ ಅಣ್ಣ ಇದಾವೆ ಅವೆಲ್ಲ ಬುಕ್ಕಲ್ಲೇ ಅದೊಂದು ಬರೆದು ಅದನ್ನು ಮಂತ್ರ ಪಂತ್ರ ಎಲ್ಲ ಕ ಸಂಭಾಷಣೆ ಚಾಮರಾಜನಗರದ ಪೂರ್ತಿ ಮಾಡ್ಕೊಂಡಿಲ್ಲ ಅದು ಮಾಡ್ಕೊಂಡಿಲ್ಲ ಎಲ್ಲ ಕಲ್ಬರ್ಕಿ ಆಗಿದ್ದೀವಲ್ಲ ಅದೇ ನಿಂಬೆಹಣ್ಣು ಪಂಬೆಣ್ಣು ತಾಯ್ತೆ ಮಾಡ್ಬೇಕಾದ್ರೆ ಒಂದು ಊರಿನವರು ಬರಲ್ಲ ಒಂಬತ್ತು ಊರಿನವ್ರು ಬರ್ತಾರೆ ಹಂಗಾಗಿ ನಾನು ಸ್ವಲ್ಪ ಆ ಥರದ್ದು ಉಲ್ಕಡ್ಡಿ ನಿಲ್ಸೋನು ನಿಂಬೆಹಣ್ಣು ಲೆಫ್ಟ್ ಟರ್ನ್ ಆ ಥರದ ಮಂತ್ರವಾದಿ ನಾನು ಅದರಲ್ಲಿ ಯಾರ ಜೊತೆ ಅಯ್ಯೋ ಅಯ್ಯೋ ಅದಕ್ಕೆ ಅದೇ ಯಾಕೆ ಕೇಳ್ತೀರಾ ನೀವು ಅದೇ ಹೇಳಿದ್ರಲ್ವಾ ಹಾಂ ಕೊಂಡೇನ್ ಐತ ಒಂದು ಕಿವಿ ಕೇಳಲ್ಲ ಹಾಂ ಒಂದು ಕೇಳಿಸ್ತಿರತ್ತೆ ರೈಟು ಹ್ಞೂ ಚೆನ್ನಾಗಿದೆ ಆ ಥರದ್ದು ನೀವು ನಕಾಸಲ್ಲಿ ಹುಡ್ಕ್ರೂ ಎರಡು ಕಿವಿ ಕೇಳಿದವರು ಇರ್ತಾರೆ ಒಂದು ಕಿವಿ ಕೇಳಿದವರು ಏನೋ ನೋಡಿದ್ದೀರಾ ಅಂಥ ಪಾತ್ರ ಅವ್ರದ್ದು ಚಿಕಣ್ಣಂದು ಚೆನ್ನಾಗಿದೆ ಅನೀಶ್ ಅವ್ರದ್ದು ಎಲ್ಲ ಆಗಿದೆ ಒಂದು ನೀನು ಎಂಜಾಯ್ ಮಾಡಿದ್ದೀವಿ ಇನ್ನು ಮಿಕ್ಕಿದ್ದು ಇಪ್ಪತ್ತ್ನಾಲ್ಕನೇ ತಾರೀಕು ಪ್ರೇಕ್ಷಕರು ಎಂಜಾಯ್ ಮಾಡೋದು ಒಂದು ಭರವಸೆ ಇದೆ ಡೈರೆಕ್ಟ್ರೆ ಭಾಳ ಸಂತೋಷ ಸರ್ ವೆಲ್ಕಮ್ ಚಿತ್ರರಂಗಕ್ಕೆ ಭಾಳ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಶರಣು ಶರಣು ಶರಣೋ ಶರಣು ಧನ್ಯವಾದಗಳು ಸರ್ ಮೈಕ್ ಮೈಕಿಟ್ಕೊಂಡು ರೆಡಿ ಇದಾರೆ ಆಲ್ರೆಡಿ இல்ல சார் சார்